ನಮಸ್ಕಾರ ನಮ್ಮ ಬೆಂಗಳೂರಿನ ಎಲ್ಲ ಪ್ರಜ್ಞಾವಂತ ನಾಗರಿಕರೇ, ಈ ವರ್ಷದ I P L ವಾಪಸ್ ಬಂದಿದೆ. ಎಲ್ಲೆಲ್ಲೂ ಉತ್ಸಾಹ, ಜೊತೆಗೆ ಯಾರು ಗೆಲ್ಲಬಹುದು ಎಂಬ ಬಗ್ಗೆ ಕುತೂಹಲ, ಹಾಗೆಯೇ ಕೊನೆಯ ಓವರ್ನ ಆ ಥ್ರಿಲ್ಲರ್ಗಳು. ಆದರೆ ಇದರ ಜೊತೆಗೆ ಇನ್ನೇನು ಬರುತ್ತೆ ಅಂತ ನಿಮಗೆ ಗೊತ್ತಾ? ಅದುವೇ ಕಾನೂನು ಬಾಹಿರ ಬೆಟ್ಟಿಂಗ್ನ ಅಪಾಯಕಾರಿ ಜಾಲ. ಆನ್ಲೈನ್ ಬೆಟ್ಟಿಂಗ್ ಆ್ಯಪ್ಗಳು ಮತ್ತು ಬುಕ್ಕಿಗಳು ನಿಮ್ಮ ಹಣವನ್ನು ಲೂಟಿ ಹೊಡೆಯಲು ಈ ಸಂದರ್ಭದಲ್ಲಿ ಹೊಂಚು ಹಾಕುತ್ತಿರುತ್ತಾರೆ. ಅದಕ್ಕಾಗಿ ನಿಮಗೆ ಬೇಗ ಹಣ ಗಳಿಸುವ ಬೇರೆ ಬೇರೆ ಭರವಸೆ ನೀಡುತ್ತಾರೆ. ಆದರೆ ವಾಸ್ತವವಾಗಿ ಅವು ಭಾರೀ ಆರ್ಥಿಕ ನಷ್ಟ, ಕಿರುಕುಳ, ಜೊತೆಗೆ ಕಾನೂನು ತೊಂದರೆಗಳಿಗೆ ಕಾರಣವಾಗುವ ಮೋಸದ ಜಾಲಗಳು ಎನ್ನುವುದನ್ನು ತಿಳಿದುಕೊಳ್ಳಿ. ಬಹಳಷ್ಟು ಜನರು ಬೆಟ್ಟಿಂಗ್ ಮಾಡಲು ಸಾಲ ಮಾಡುತ್ತಾರೆ, ನಂತರ ಎಲ್ಲವನ್ನೂ ಕಳೆದುಕೊಳ್ಳುತ್ತಾರೆ ಮತ್ತು ಅಪಾಯಕಾರಿ ಸಾಲದ ಸುಳಿಗೆ ಬೀಳುತ್ತಾರೆ. ಇದರಿಂದ ಸುರಕ್ಷಿತವಾಗಿರಲು ಏನು ಮಾಡಬೇಕು ಎಂಬುದು ಇಲ್ಲಿದೆ, ಗಮನಿಸಿ. ಕಾನೂನು ಬಾಹಿರ ಬೆಟ್ಟಿಂಗ್ ಆ್ಯಪ್ಗಳು ಮತ್ತು ವೆಬ್ಸೈಟ್ಗಳನ್ನು ಕಡೆಗಣಿಸಿ. ಯಾವುದು ಸರ್ಕಾರದಿಂದ ಅನುಮತಿ ಪಡೆದಿಲ್ಲವೋ ಅದು ಖಂಡಿತವಾಗಿಯೂ ಅಪಾಯಕಾರಿ. ಬೆಟ್ಟಿಂಗನ್ನು ಪ್ರೋತ್ಸಾಹಿಸುವ ವಾಟ್ಸ್ಆ್ಯಪ್ ಗುಂಪುಗಳ ಬಗ್ಗೆ ಎಚ್ಚರವಾಗಿರಿ. ಅವುಗಳೆಲ್ಲ ನಿಮ್ಮ ಹಣವನ್ನು ತೆಗೆದುಕೊಂಡು ಮಾಯವಾಗುವ ವಂಚಕರಿಂದ ನಡೆಸಲ್ಪಡುತ್ತವೆ. ಯಾವುದೇ ಖಚಿತವಾದ ಪಂದ್ಯದ ಭವಿಷ್ಯಗಳನ್ನು ನೀಡುವವರಿಗೆ ನಿಮ್ಮ ಬ್ಯಾಂಕ್ ವಿವರಗಳು ಅಥವಾ ವೈಯಕ್ತಿಕ ಮಾಹಿತಿಯನ್ನು ಎಂದಿಗೂ ಹಂಚಿಕೊಳ್ಳಬೇಡಿ. ಯಾರಾದರೂ ಬುಕ್ಕಿ ನಿಮ್ಮನ್ನು ಸಂಪರ್ಕಿಸಿದರೆ ತಕ್ಷಣವೇ ಒನ್ ಒನ್ ಟೂಗೆ ಕರೆ ಮಾಡಿ, ವರದಿ ಮಾಡಿ. ನಿಮ್ಮ ಸುರಕ್ಷತೆ ಮುಖ್ಯ. ನಮಸ್ಕಾರ.